ನಮಸ್ಕಾರ ಗೆಳೆಯರೇ, bhagya Gkstory ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ಕನ್ನಡತೆಯನ್ನು ಪ್ರೋತ್ಸಾಹಿಸಿ.
ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112. ಈ ಸ್ಟೋರಿ ಶುರುವಾಗೋದು ಒಂದು ಹಳ್ಳಿಯಲ್ಲಿ. ಊರಿನಲ್ಲಿ ಇದ್ದಿದ್ದು ಎಲ್ಲ ಬಡ ಕುಟುಂಬದ ಜನರೇ. ಹಾಗಾಗಿ ಆ ಊರಿನ ಗಂಡಸರೆಲ್ಲ ಊರಿನ ಹೊರಗೆ ಪೇಟೆಗೆ ಕೆಲಸಕ್ಕೆ ಹೋಗ್ತಾ ಇದ್ದರು. ಹೋದರೆ ಬರೋದು ತಿಂಗಳುಗಳೇ ಆಗ್ತಾ ಇತ್ತು. ಆಗ ಊರಲ್ಲಿ ಹೆಂಗಸರು ಮಕ್ಕಳು ಬಿಟ್ರೆ ಮತ್ಯಾರು ಇರ್ತಾ ಇರಲಿಲ್ಲ. ಆ ಊರಲ್ಲಿ ಒಂದು ಶ್ರೀಮಂತ ಮನೆತನ ಒಂದು ಇತ್ತು. ಆ ಮನೆ ಅಲ್ಲಿ ಇದ್ದಿದ್ದು ಗೌಡ ಮತ್ತು ಮಗ ಮಾತ್ರ, ಉಳಿದೋರ್ ಪೇಟೆ ಅಲ್ಲಿ ಇದ್ರು. ಊರಿನ ಗೌಡರಿಗೆ 5 ಜನ ಹೆಣ್ಣಮಕ್ಕಳು, ಎಲ್ಲರನ್ನೂ ಮದುವೆ ಮಾಡಿ ಆಗಿತ್ತು. ಉಳಿದೋನ್ ಒಬ್ಬನೇ ಏ ರಾಜ. ಕೊನೆ ಮಗ, ವಯಸ್ಸು 18 ಅಷ್ಟೇ. ಗೌಡರಿಗೆ ಆರೋಗ್ಯ ಹೆಚ್ಚು ಕಮ್ಮಿ ಆಗಿ ಹಾಸಿಗೆ ಹಿಡಿದಿದ್ದ. ಆಗ ಅವನ ನೋಡಿಕೊಳ್ಳುತ್ತಿದ್ದ ರಾಜ ಮನೆ ಜವಾಬ್ದಾರಿ ಕೈಗೆ ತಗೊಂಡು ಬಿಟ್ಟ. ಅವರದ್ದು ದೊಡ್ಡ ತೋಟ, ಹೊಲ, ತೆಂಗು, ಮಾವು, ಬಾಳೆ ಅಂತ ತುಂಬಾ ಆಸ್ತಿ ಇತ್ತು. ಆದ್ರ ಕೆಲ್ಸ ಮಾಡೋಕೆ ಬರ್ತಾ ಇದ್ದಿದೆ ಊರಿನ ಹೆಂಗಸರು. ಗೌಡ ಊರಿನ ಹೆಂಗಸರಿಗೆ ಕೆಲ್ಸ ಕೊಟ್ಟು ಸ್ವಲ್ಪ ಸಹಾಯ ಮಾಡುತ್ತಾ ಇದ್ದಿದ್ದ. ಅವನ ಕಂಡರೆ ಊರಿನ ಹೆಂಗಸರಿಗೆ ಮಾತ್ರ ತುಂಬಾ ಗೌರವ ಇತ್ತು. ಆದ್ರೆ ರಾಜ ಮಾತ್ರ ಮನೆ ಕೆಲ್ಸಕ್ಕೆ ಬರೋ ಹೆಂಗಸರ ಮೇಲೆ ಕಣ್ಣಿಟ್ಟಿದ್ದ. ಅವ್ರು ಬಗ್ಗಿ ಕೆಲ್ಸ ಮಾಡೋವಾಗ ಅವ್ರ ನೋಡ್ತಾ ಇದ್ದ. ಅವರು ಪಕ್ಕ ಮೈ ತಾಕುಸುತ್ತ ಓಡಾಟ ಮಾಡುತ್ತಿದ್ದ. ಆದರೂ ಹೆಂಗಸರ ಅರಿವಿಗೆ ಬಾರದೆ ಸುಮ್ಮನೆ ಇರುತ್ತಿದ್ದರು. ಆದರೆ ಹೀಗೆ ಒಂದು ದಿನ ಸಂಜೆ ರಾಜ ತೋಟ ನೋಡಲು ಹೋಗಿದ್ದ. ಅವರದ್ದು ದೊಡ್ಡ ತೋಟ ಹೊಲಗದ್ದೆ ಆಗಿದ್ರಿಂದ ಅವನು ತುಂಬಾ ಮುಂದೆ ತೋಟದಲ್ಲಿ ಹರಿಯುವ ಹಳ್ಳದ ಬಳಿ ಬಂದ. ಆಗ ಅಲ್ಲಿ ಹರಿಯುತ್ತಿದ್ದ ನೀರಿನಲ್ಲಿ ಕೆಲಸ ಮುಗಿಸಿ ಮೈ ಕೈ ತೊಳೆಯುತ್ತಿದ್ದ ಒಂದಿಷ್ಟು ಹೆಂಗಸರ ನೋಡುತ್ತಾ ನಿಂತಿದ್ದ. ಆ ಹೆಂಗಸರು ಸೆರಗು ಜಾರಿಸಿ ಸೊಂಟಕ್ಕೆ ಕಟ್ಟಿಕೊಂಡು ಲಂಗ ಮೊಣಕಾಲಿಗೆ ಮೇಲೆ ಎತ್ತಿ ಕಟ್ಟಿ ತೊಳೆದುಕೊಳ್ಳುತ್ತಿದ್ದರು. ರಾಜ ಅವರ ನೋಡುತ್ತಾ ಅಲ್ಲೇ ಮರೆ ಅಲ್ಲಿ ನಿಂತು ತನ್ನ ಪ್ಯಾಂಟ್ ಮೇಲೆ ಒತ್ತಿಕೊಳ್ಳುತ್ತಾ ನಿಂತ. ಸ್ವಲ್ಪ ಹೊತ್ತು ಮೈ ಕೈ ತೊಳೆದುಕೊಂಡು ಒಬ್ಬರಾದ ಮೇಲೆ ಒಬ್ಬರು ಹೊರಟರು. ಆದ್ರೆ ಕೊನೆಯದಾಗಿ ಉಳಿದಿದ್ದೆ ಗೌರಿ. ಗೌರಿಯ ವಯಸ್ಸು ಸುಮಾರು 40ರ ಆಸುಪಾಸು. ನೋಡಲು ಕಪ್ಪು ಆದ್ರೂ ಮೈ ಕೈ ತುಂಬಿಕೊಂಡು ಒಳ್ಳೆ ಗಟ್ಟಿಯಾಗಿ ಇದ್ಲು. ತೋಟದ ಕೆಲಸ ಮಾಡಿ ಮಾಡಿ ಒಳ್ಳೆ ಯುವತಿಯ ಹಾಗೆ ಇದ್ದಳು. ಬಾಯಿ ಅಲ್ಲಿ ಎಲೆ ಅಡಿಕೆ ಹಾಕಿಕೊಂಡು ಇರುತ್ತಿದ್ದ. ಅವಳು ಒಬ್ಬಳೇ ಇರೋದು ಹೆಚ್ಚಾಗಿತ್ತು. ಗಂಡ ಪೇಟೆಗೆ ಹೋಗ್ತಾ ಇದ್ದ. ಇರೋ ಒಬ್ಬ ಮಗಳು ಮದುವೆ ಆಗಿ ಹೋಗಿ ಆಗಿತ್ತು. ಇನ್ನೂ ಒಬ್ಬಳೇ ಇದ್ದ ಅವಳು ಗೌಡರ ಹತ್ತಿರ ಕೆಲಸ ಮಾಡಲು ಬರ್ತಾ ಇದ್ಲು. ಆ ದಿನ ಎಲ್ಲರೂ ಹೋದರೂ ಗೌರಿ ಸ್ವಲ್ಪ ಹೊತ್ತು ಹಾಗೆ ಕೈ ಮೈ ತೊಳೆದುಕೊಳ್ಳುತ್ತಿದ್ದಳು. ಆಗ ಮರೆ ಅಲ್ಲಿ ಇದ್ದ ರಾಜ ಹೊರಗೆ ಬಂದು ಅವಳ ಮುಂದೆ ನಿಲ್ಲಲು ಭಯಗೊಂಡ ಗೌರಿ, ಬುದ್ಧಿ ನೀವೇನು ಇಲ್ಲಿ ಅದು ಇಷ್ಟೊತ್ತಿಗೆ ಅಂದಳು. ಆಗ ರಾಜ ನನ್ ತೋಟ ನನ್ ಇಷ್ಟ, ನೀನ್ ಏನ್ ಮಾಡ್ತಿದೀಯಾ ಇಷ್ಟೊತ್ತು ಇಲ್ಲಿ ಅಂದ. ಅವಳು ಅದು ಅದು ಅನ್ನುತ್ತ ಸೆರಗು ಸರಿ ಮಾಡಿ ಕೈ ಕಾಲು ತೊಳಿತಾ ಇದ್ದೆ ಅಂದಳು. ರಾಜ ಆವಾಗ ಐಡಿಯಾ ಮಾಡಿ ಸರಿ ಸರಿ ತೋಟದ ಮನೆ ಅಲ್ಲಿ ಸ್ವಲ್ಪ ವಸ್ತು ಇದೆ ಬಾ ತೆಗೆದುಕೊಂಡು ಬರಣ ಅನ್ನಲು ಗೌರಿ ಸರಿ ಬುದ್ಧಿ ಅನ್ನುತ್ತಾ ಅಮ್ಮನ ಹಿಂಬಾಲಿಸಿದಳು. ತೋಟದ ಮನೆ ಹತ್ತಿರ ಬರಲು ಸುತ್ತಮುತ್ತ ಯಾರೂ ಇಲ್ಲದ ಗಮನಿಸಿ ರಾಜ ಗೌರಿ ಕೈ ಹಿಡಿದು ಅವನ ಬಳಿ ಎಳೆಯಲು ಕೈ ಬಿಡಿಸಿಕೊಂಡು ಗೌರಿ ಬುದ್ಧಿ ಏನ್ ಮಾಡ್ತಿದಿರ್ ನೀವು ಬುಡಿ ನನ್ ಕೈ ಅಂದಳು. ಆವಾಗ ರಾಜ ಕಂಡಿದಿನಿ ನಿನ್ನ ಬಾರೆ ಎಂದು ಅವಳ ಹಿಡಿದು ಎಳೆಯುತ್ತಾ ತೋಟದ ಮನೆ ಒಳಗೆ ಕರೆದೊಯ್ದ. ಆಂಟಿಯವನು ಕೈಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದರು. ಅವನ ಬಲಗಟ್ಟಿ ಇದ್ದರಿಂದ ಅವಳಿಗೆ ಆಗ್ತಾ ಇರಲಿಲ್ಲ. ಆ ಸಮಯ ಎಲ್ಲ ಹೆಂಗಸರು ಅವರ ಅವರ ಮನೆ ಮನೆಗೆ ಹೋದ ಕಾರಣ ಅಲ್ಲಿ ಕೂಗಿದರು ಯಾರೂ ಬರ್ತಾ ಇರಲಿಲ್ಲ. ಅದನ್ನು ಗಮನಿಸಿಯೇ ರಾಜ ಈ ಕೆಲಸಕ್ಕೆ ಇಳಿದಿದ್ದ. ರಾಜ ಅವಳ ತೋಟದ ಮನೆ ಒಳಗೆ ತಳ್ಳಿ ಬಾಗಿಲು ಹಾಕಿ ಲೈಟ್ ಆನ್ ಮಾಡಲು ಒಳಗೆ ಬಿದ್ದಿದ್ದ ಆಂಟಿ ಎದ್ದು ಸೆರಗು ಎತ್ತಿಕೊಂಡು ಹೊರಗೆ ಹೋಗಲು ನೋಡಿದಳು. ಆಗ ರಾಜ ಅವಳ ರವಿಕೆ ಕೈ ಹಾಕಿ ಎಳೆದ. ಅದು ಅವಳ ಹಿಂದಿನ ಭಾಗದ ಪೂರಾ ರವಿಕೆ ಹರಿದು ಹೋಯಿತು. ಅವಳು ಅಯ್ಯೋ ಅಮ್ಮಮ್ಮ ಬುದ್ಧಿ ತಪ್ಪು ಇದು, ನೀವು ವಯಸ್ಸಲ್ಲಿ ನನ್ ಮಗನ ಸಮಾನ ಬಡ್ಬುಡಿ ಬುದ್ಧಿ ನಿಮ್ ದಮ್ಮೆ ಅಂತೀನಿ, ನನ್ನ ಏನು ಮಾಡಬೇಡಿ ಅಂತ ಪರಿಪರಿಯಾಗಿ ಬೇಡುತ್ತಿದ್ದಳು. ಆದರೂ ಸಹ ರಾಜನ ಮನಸ್ಸು ಕರಗದೆ ಅಲ್ಲೇ ಅವಳ ನೋಡುತ್ತಾ, ನೋಡೆ ಸುಮ್ಮನೆ ಹೇಳೋದು ಕೇಳು, ನೀನ್ ಕೂಗಿದರು ಯಾರು ಬರಲ್ಲ, ನಾನೇ ಬಲವಂತ ಮಾಡಿ ನೀನ್ ಹಾಳು ಮದಡ್ಕಿಂತ ನೀನೇ ಒಪ್ಕೊಂಡ್ ಬಿಡು, ನಿಂಗೂ ಒಳ್ಳೇದೇ, ಇಲ್ಲ ಅಂದ್ರೆ ತೋಟದಲ್ಲಿ ಕಳ್ಳಿ ಅನ್ನೋ ಪಟ್ಟ ಕಟ್ಟಿಸಿ ಊರು ಕಡೆ ತಿರುಗದೆ ಇರೋ ಹಾಗ್ಮಾಡಿ ಬಿದ್ರಿನಿ ಅಂದ. ಆಗ ಭಯದಲ್ಲಿ ಹೆದುರಿದ ಗೌರಿ ಬುದ್ಧಿ ಏನ್ ತಪ್ಪು ಮಾಡಿನಿ ಅಂತ ನಂಗ್ ಹಿಂಗ್ ಮಾಡ್ತಾ ಇದ್ದೀರಾ ಬಿಡ್ಬಿಡಿ ನನ್ನ, ನಾನು ಆ ತರ ಹೆಂಗ್ಸಲ್ಲ ಬುದ್ಧಿ ನಿಮ್ ದಮ್ಮಯ್ಯ ಅಂತೀನಿ ಅಂದಳು. ಆಗ ರಾಜ ನಿಂಗೆ ಮರ್ಯಾದೆ ಇಂದ ಹೇಳಿದ್ರೆ ಸಾಲದು ಇರು ಅಂತ ಅಲ್ಲೇ ಇದ್ದ ಟಾವೆಲ್ ಅನ್ನು ಅವಳ ಕೈ ಹಿಡಿದು ಹಿಂದೆ ಕಟ್ಟಿ ಹಾಕಿ ಅವಳ ಮುಖ ಹಿಡಿದು ನೆಕ್ಕಿ ತೆಪ್ಪುಗೆ ಹೇಳಿದ್ ಮಾಡು ದಿಮಾಕು ಮಾಡಿಯ ಅನ್ನುತ್ತ ಅವಳ ರವಿಕೆ ಹಿಡಿದು ಹರಿದು ಬಿಟ್ಟ. ಹಿಂದೆ ಕೈ ಕಟ್ಟಿ ಹಾಕಿದ ಕಾರಣ ಅವನ್ನನ್ ತಡೆಯಲು ಆಗದೆ ಅಳುತ್ತಾ ಬುಡಿ ನನ್ನ ಬುಡಿ ದಮ್ಮಯ್ಯ ಅಂತೀನಿ ಅಂತ ಅನ್ನುತ್ತಿದ್ದಳು. ಆದರೂ ರಾಜ ಬಿಡದೆ ಅವಳ ಅಲ್ಲೇ ಗೋಡೆಗೆ ಒರಗಿಸಿ. ಆಗ ರಾಜ ಅವಳ ತಲೆ ಹಿಡಿದು ಏನೇ ಆದರೂ ಸಹ ಕೊಬ್ಬು ಕರಗಿಸಿ ಬಿಡ್ತೀನಿ ನಿನ್ನ ಅನ್ನುತ್ತಾ ರಾಜ ತಡಮಾಡದೆ ತನ್ನ ಕೆಲಸ ಮಾಡಲು ಪ್ರಾರಂಭಿಸಿದ. ಅವಳು ಅಯ್ಯೋ ಅಮ್ಮ ಬಿಡಿ ಬುಡಿ ಬುದ್ಧಿ ಸಾಣೆ ನೋಯ್ತಿಡೆ ಅಮ್ಮ ಕಾಪಾಡಿ, ಅಯ್ಯೋ ಯಾರಾದ್ರೂ ಬಂದು ಕಾಪಾಡಿ, ಅಯ್ಯೋ ಅಮ್ಮಮ್ಮ ದೇವ್ರೇ ಅನ್ನುತ್ತಾ ಇದ್ದಳು. ಅವನ ಆಟಕ್ಕೆ ಆಂಟಿ ನರಳಿ ಹೋಗ್ತಾ ಇದ್ಲು. ಅವಳ ಜೀವ ಬಾಯಿಗೆ ಬಂದ ಹಾಗೆ ಆಗಿತ್ತು. ರಾಜ ನಿಲ್ಲಿಸದೆ ಒಂದೇ ಸಮನೆ ಮೃಗದಂತೆ ವರ್ತಿಸುತ್ತಿದ್ದ. ಆಂಟಿ ಸ್ವಲ್ಪ ಹೊತ್ತು ಜೋರಾಗಿ ಅಳುತ್ತಾ ಬರುಬರುತ್ತಾ ಹಾಗೆ ಪ್ರಜ್ಞೆ ತಪ್ಪಿಬಿಟ್ಟಳು. ಅದ್ನ ನೋಡಿ ರಾಜ ಅವಳ ಮುಖಕ್ಕೆ ನೀರು ಹಾಕಿ ಎಬ್ಬಿಸಲು ಆಂಟಿ ಎದ್ದು ದಮ್ಮಯ್ಯ ಅಂತೀನಿ ಬುಡಿ ನಂಗೆ ಆಗ್ತಿಲ್ಲ ಅಮ್ಮ ಬುಡಿ ಅನ್ನಲು. ರಾಜ ಬಿಡದೆ ಸ್ವಲ್ಪ ಹೊತ್ತು ಹಾಗೆ ಆನಂದಿಸಿ ನೋಡೇ ವಿಷಯ ಯಾರಿಗೂ ಆದ್ರೂ ಗೊತ್ತಾದ್ರೆ ಗೊತ್ತಲ್ಲ, ಪರಿಣಾಮ ಮಾತ್ರ ಊರಲ್ಲಿ ಇರೋಕೆ ಆಗಲ್ಲ, ತೇಪುಗೆ ಮನೆಗ ಹೋಗು ಎಂದು ಹೊರಟು ಹೋದ. ಈ ಕಡೆ ಗೌರಿ ಭಯಕ್ಕೆ ನೋವಲ್ಲಿ ಸೆರಗು ಪೂರಾ ಮುಚ್ಚಿಕೊಂಡು ಮನೆ ಹಾದಿ ಹಿಡಿದಳು. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ.